ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ನ್ಯಾಯಾಲಯದ ಆವರಣದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ಎಸ್ ರೆಡ್ಡಿ ರವರ ನೇತೃತ್ವದಲ್ಲಿ ದಿನಾಂಕ ಹದಿಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಬೃಹತ್ lokadalat ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ನ್ಯಾಯಾಧೀಶರುಗಳಾದ ಶ್ರೀನಿವಾಸ್ ಕೆಆರ್, ಶ್ರೀಮತಿ ಧನಲಕ್ಷ್ಮಿ, ಕುಮಾರಿ ರಂಜಿತಾ ಜೆಬಿ ಹಾಗೂ ಹಲವು ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು.
ನಾನು ಹೇಳೋದಾದರೆ, ನಮಗೆ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಈ ಒಂದು lokadalat ಇದರಲ್ಲಿ ಜಸ್ಟಿಸ್ ಡಿಸ್ಪೆನ್ಸೇಷನ್ಗೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ಕೇಸಸ್ನ ಡಿಸ್ಪೋಸ್ ಮಾಡೋಣ. ಮತ್ತು ಜನರಿಗೆ lokadalat ನಡೀತಾ ಇದೆ ಅಂತ ಅನ್ನೋದನ್ನು ಒಂದು ಮನವರಿಕೆ ಮಾಡಬೇಕಾಗತ್ತೆ. ಯಾಕೆಂದರೆ ನಾವಿವತ್ತು ಜಿನೈನ್ ಕೇಸಸ್ಸಲ್ಲಿ ಜಿನೈನಾಗಿ ತುಂಬ ತೊಂದರೆ ಅನುಭವಿಸಿರುವಂಥ ಒಬ್ಬ ಕಕ್ಷಿದಾರರಿಗೆ ನಾವೇನಾದರೂ ಜಸ್ಟಿಸ್ ಕೊಡ್ಸೋಕ್ಕಾಗತ್ತೆ ಅಂತಂದರೆ ಈ ಅದಾಲತ್ತಲ್ಲಿ, ಈ ಸೆಟಲ್ಮೆಂಟ್ಸಲ್ಲಿ ಮಾತ್ರ. ಯಾಕೆ ಅಂತಂದರೆ ಎಷ್ಟೋ ವರ್ಷಗಳು ವರ್ಷಾಂತ ತುಂಬ ವರ್ಷಗಳು ಲಿಟಿಗೇಷನ್ ಮಾಡಿಕೊಂಡು ಇಲ್ಲಿ ಕೋರ್ಟ್ಗಳಿಗೆ ಬರ್ತಾ ಇರೋವಂಥವ್ರು ಒಂದು ಸಿಟ್ಟಿಂಗಲ್ಲಿ ಕೂತ್ಕೊಂಡಾಗ ಎಲ್ಲೋ ಒಂದು ಹತ್ರ ನಾವು ಅವ್ರಿಗೆ ಮನವರಿಕೆ ಮಾಡಿದಾಗ ಈ ಥರ ಇನ್ನೂ ತುಂಬ ವರ್ಷಗಳು ಕೇಸ್ಗಳು ನಡೆಯುತ್ತೆ, ಇನ್ನೂ ನಿಮ್ಗೆ ತೊಂದರೆ ಆಗುತ್ತೆ, ನಿಮ್ಮ ಜನ್ರೇಷನ್ಸ್ ಗಟ್ಟಲೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಎಲ್ರಿಗೂ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಮನವರಿಕೆ ಮಾಡೋದ್ರಲ್ಲಿ ಅವರು ಮನ್ಸು ಚೇಂಜ್ ಮಾಡಿಕೊಂಡು ಆ ಪ್ರಾಬ್ಲಮ್ನ ಆ ಲಿಟಿಗೇಷನ್ ಎಲ್ಲಿದೆಯೋ ಅಲ್ಲಿ ಸಾಲ್ವ್ ಮಾಡ್ಕೊಳೋ ಅಂತ ಒಂದು ಸಾಧ್ಯತೆಗಳಿರುತ್ತೆ. ಈ ಒಂದು ಇದು ನಿಟ್ಟಿನಲ್ಲಿ ನಾನು ನಿಮ್ಮ ಹತ್ರ ಈಗಾಗಲೇ ಕೇಳ್ಕೊಂಡಾಗೆ ಆದಷ್ಟು ಸಾಧ್ಯವಾದಷ್ಟು lokadalat ಬಗ್ಗೆ ನಾವು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಮತ್ತು ನಿಮ್ಮ ಕೋಆಪ್ರೇಷನ್ ನಿಮ್ಮ ಕಡೆಯಿಂದ ನಾವು ಹೆಚ್ಚಿಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀವಿ ಈ ಸಲ. ಆಮೇಲೆ ತುಂಬ ತುಂಬ ದಿನಗಳಿಂದ ಗ್ಯಾಪ್ ಇತ್ತಿದ್ದು, ಲೋಕ ಹೋದ ಲೋಕ ಅದಾಲತ್ಗೂ ಈ ಲೋಕ ಲೋಕ ಅದಾಲತ್ಗೂ ಮೂರು ತಿಂಗಳು ಗ್ಯಾಪ್ ಇದೆ. ಮತ್ತು ಈ ಈ ಸಲ ನಮಗೆ ನಂಬರ್ ಆಫ್ ಕೇಸಸ್ ಡಿಸ್ಪೋಸಲ್ ನಾವು ಹೆಚ್ಚಿಗೆ ಎಕ್ಸ್ಪೆಕ್ಟೇಷನ್ಸ್ ನಾವು ಇಟ್ಕೊಂಡಿದ್ದೀವಿ. ಅದಕ್ಕೆ ಕಾರಣ ಏನು ಅಂತಂದರೆ, ನಾವು ಈ ಒಂದು ಲೋಕ ಅದಾಲತ್ತಲ್ಲಿ ಗ್ಯಾಪ್ ಒಂದೇ ಅಲ್ಲ ಅಲ್ದಿರ ಡಿಸೆಂಬರ್ ತಿಂಗಳಲ್ಲಿ ನಾ ನಮ್ಮ ಮಾನ್ಸೂನ್ ಎಲ್ಲ ಕಡಿಮೆ ಆಗಿರೋದ್ರಿಂದ ಜನ ಕೂಡ ಹೆಚ್ಚಿಗೆ ನಮ್ಮ ಕೋರ್ಟ್ಗಳಿಗೆ ಈ ನಡುವೆ ಈ ಒಂದು ಸೀಸನಲ್ಲಿ ಬರೋದ್ರಿಂದ ನಾವು ಜನರಿಗೆ ನಾವು ಸ್ವಲ್ಪ ತಿಳುವಳಿಕೆ ಹೇಳಿದ್ರೆ ಈ ಒಂದು ಕೇಸಸ್ನ ಡಿಸ್ಪೋಸಲ್ನ ನಾವು ಹೆಚ್ಚಿಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಬೋದು. ಮತ್ತು lokadalat ಬಗ್ಗೆ ತಮ್ಮ ಕಡೆಯಿಂದ ಹೇಳೋದ್ರಿಂದ ಮತ್ತು ತಮ್ಮ ಕಡೆಯಿಂದ ನಾವು ಅಸಿಸ್ಟೆನ್ಸ್ ಕೋರೋದಿಷ್ಟೇ, ಲೋಕ ಅದಾಲತ್ತಲ್ಲಿ ಮ್ಯಾಕ್ಸಿಮಮ್ ನಂಬರ್ ಆಫ್ ಕೇಸಸ್ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ತೆರಿಗೆ ವಸೂಲಾತಿ ಕೂಡ ಅಷ್ಟೇ, ಸರ್ಕಾರಕ್ಕೂ ಅನುಕೂಲ ಆಗಬೇಕು, ಜನರಿಗೂ ಕೂಡ ಅನುಕೂಲ ಆಗಬೇಕು. ಆ ರೀತಿಯಲ್ಲಿ ತೆರಿಗೆ ತೆರಿಗೆ ವಸೂಲಾತಿ ಇರ್ಬೋದು, ಮತ್ತು ಅಂಗಡಿ ಬಾಡಿಗೆ ಇರ್ಬೋದು, ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಇರ್ಬೋದು, ಇವೆಲ್ಲನೂ ಸ್ವಲ್ಪ ನೋಡಿಕೊಂಡು ನಮ್ಮ lokadalat ಇದರಲ್ಲಿ ನಾವೊಂದು ಕೇಸ್ಗಳನ್ನ ನೀವು ಇತ್ಯರ್ಥ ಮಾಡೋದಕ್ಕೆ ಅನುಕೂಲ ಮಾಡ್ಕೊಡ್ತೀರಾ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. Thank you. ಈ ಸ್ವತ್ತಿಂದು
ಮಾಡ್ತಾ ಬಿ ಖಾತೆ, ಎ ಖಾತೆ ಕಂಟಿನ್ಯೂ ಇದೆ, ತೊಂದರೆ ಇಲ್ಲ, ಮಾಡ್ತಾಯಿದ್ದೀವಿ.
ಹ್ಞೂ ಎಲ್ಲ ಕಂಟಿನ್ಯೂ ಇದೆ. ಈಗ ಕ್ಲಾರಿಫಿಕೇಶನ್ ಬಂತ? ನಮ್ಮ ಮಾನ್ಯ ಉಪಲೋಕಾಯುಕ್ತರು ಬಂದಿದ್ರು ಇಲ್ಲಿಗೆ.
ಹೌದು, ಲೋಕಾಯುಕ್ತ ಬಂದು ಆಯಿತು, ಮೊನ್ನೆ ಶುಕ್ರವಾರ ಆಯಿತು.
ಅದು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇರೋದೇನಾದರೂ ಕ್ಲಾರಿಫೈ ಆಯಿತಾ?
ಆಯ್ತಾಯ್ತು,
ಹಾಂ, ಅಲ್ಲಿ ಕೇಸಸ್ ಕ್ಲೋಸ್ ಆಯಿತಾ?
ಕೇಸಸ್ ಕ್ಲೋಸ್ ಆಗಿದೆ.
ಹ್ಞೂ
ಮೂರು ನಾಲ್ಕಿತ್ತು, ಅದು ಆಗಲಿ, ಅವರವ್ರ ವೈಯಕ್ತಿಕ ಆಗಲಿಲ್ಲ. ಇನ್ನು ಮಿಕ್ಕ ಡಿಸ್ಪೋಸ್ ಆಯಿತು.
ಹ್ಞೂ ಇನ್ನೆಲ್ಲ ಕ್ಲೋಸ್ ಆಗಿದೆ.
ಮಾಧ್ಯಮದವರು ಬಂದಿದ್ದರು.
ಸೊ ಇನ್ನು ಮುಂದೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಬೋದಾ, ಇನ್ನು ಕೆಲಸ ಸುಗಮವಾಗಿ ಹೋಗುತ್ತೆ ಅಂತ? ಯಾಕೆಂದರೆ ಅವ್ರು ಬಂದು ಹೋದ್ರು ಅಂತಂದರೆ ನಿಮ್ಗೆ ಏನೇನು ಡೌಟ್ಸ್ ಇರುತ್ತೆ ಎಲ್ಲ ಕ್ಲಾರಿಫೈ ಆಗಿರುತ್ತೆ.
ಹೌದು ಸರ್, ಆಗುತ್ತೆ, ಏನು ತೊಂದರೆ ಇಲ್ಲ, ಆಗಿದೆ. ಕೆಲವು ತೆರಿಗೆಗಳು ಬಾಕಿ ಇರೋದಕ್ಕೆ ಕೆಲವು ಡಿಸ್ಪ್ಯೂಟ್ ಇತ್ತು. ಅವ್ನು ಕಟ್ಟಲಿ, ಇವ್ನು ಕಟ್ಟಲಿ, ಅಣ್ಣ ಕಟ್ಟಲಿ ಅಂತ ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹ್ಞೂ ಬೇರೆ ಏನಿಲ್ಲ.
ನಡೆಸ್ತಾ ಇದೆ, ಏನು ತೊಂದರೆ ಇಲ್ಲ, ನಡೀತಾ ಇದೆ. ದಿವಸ ದಿವಸ ಎಂಟು, ಈಗ ಒಂದು ಎಂಟು ಕೊಟ್ಟೆ ಅಷ್ಟೇ.
ಹ್ಞೂ
ವಸೂಲಿ ಆಗ್ತೈತೆ, ಕಟ್ತಾ ಇದ್ದಾರೆ, ಮಾಡ್ತಾರೆ.
ಮಾಡ್ತಾ ಇದ್ದಾರೆ.
ಜನಕ್ಕೆಲ್ಲ ತೊಂದರೆ ಇಲ್ಲ, ಮಾಡ್ತಾಯಿದ್ದಾರೆ.
ಹ್ಞೂ
ಎ ಎಸ್ ಕ್ಲೋಸ್ ಆಗಿದೆ.
ಹ್ಞೂ
ಸರ್ವೆ ನಂಬರ್ ಬಿ ಖಾತೆ, ಮಾಮೂಲಿ ಖಾತೆಗಳಾಗಿತ್ತು ಇ ಖಾತೆ
ಹ್ಞೂ ಹ್ಞೂ ನಿಂಗಪ್ಪ. ಹಾಂ, ಈ ಖಾತಾ ಎಲ್ಲ ಮಾಡ್ತಾ ಇದ್ದಾರೆ.
ಮಾಡ್ತಾಯಿದ್ದಾರೆ.
ಸರಿ. ಎಸ್ ಸರ್, ಎಷ್ಟು ಬಂದಿದೆ ಸರ್?
ಹಾಂ ಸರ್, ಎಸ್ ಬಿ ಐ ಸರ್.
ಎಷ್ಟು ಕೇಸಸ್ ಇದೆ ಈ ಸಲ ತಮ್ಮ ಕಡೆಯಿಂದ?
ಈ ಸಲ ನಾವು ಒಂದು ಸಿಕ್ಸ್ಟಿವರೆಗೂ ಇದು ಮಾಡಿಕೊಡ್ತೀವಿ ಸರ್.
ಪಿ ಹ್ಞೂ ಹ್ಞೂ
ಅಪ್ಲಿಕೇಶನ್ಸ್ ಇದು ಮಾಡ್ತೀವಿ, ಮ್ಯಾಕ್ಸಿಮಮ್ ಸೆಟಲ್ಮೆಂಟ್ ಮಾಡ್ತೀವಿ.
ಓಕೆ. ಟೈಮ್ ಬಾರ್ ಡೆಟ್ ಬಗ್ಗೆ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು ನಿಮಗೆ.
ಯಾವುದು ಸರ್?
ಟೈಮ್ ಬಾರ್ ಡೆಟ್ ಅದನ್ನು lokadalat ಲ್ಲಿ ಆದಷ್ಟು ಪ್ರಯತ್ನ ಮಾಡಿ, ಯಾಕೆಂದರೆ ಪಬ್ಲಿಕ್ ಮನಿ ಅಲ್ವಾ.
ಹಾಂ, ಟೈಮ್ ಬಾರ್ಡ್ ಹಾಂ, ಹೌದು ಹೌದು.
ಸೊ ಎಷ್ಟು ಬರುತ್ತೋ ಅಷ್ಟು ಸೆಟಲ್ಮೆಂಟ್ ಆಗಲಿ ಅದು.
ಈ ಸಲ ಅವ್ರಿಗೆ ಅಲ್ಲಿ ವಿಸಿಟ್ ಕೊಟ್ಟೆ ನಾವು ಅವ್ರಿಗೆ ಇದು ಮಾಡ್ತೀವಿ ಸರ್, ಕನ್ವಿನ್ಸ್ ಮಾಡ್ತಾ ಇದ್ದೀವಿ.
ಹ್ಞೂ
ಅದು ಮಾಡ್ಕೊಡ್ತೀವಿ.
ಯಾವ್ಯಾವ್ದು ಎಕ್ಸಿಕ್ಯೂಷನ್ಸು ಯಾವ್ಯಾವ್ದು ಹೋಗಿದೆಯೋ ಆ ಥರವೆಲ್ಲನೂ ನೀವು ಟೈಮ್ ಬಾರ್ ಡೆಟ್ಸ್ನೆಲ್ಲ ನೀವು ಸ್ವಲ್ಪ ಇದು ಮಾಡಿದ್ರೆ
ಹ್ಞೂ ಹ್ಞೂ ಹೌದು ಸರ್, ನಮಗೂ ಇದು ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಆಮೇಲೆ ಇನ್ನು sixty apart from this sixty cases ಇನ್ಯಾ ಇನ್ಯಾವ್ದಿದೆ?
ಹೌದು ಸರ್, ಅದನ್ನು ನಾವು ಇದು ಮಾಡ್ತೀವಿ.
ಬಿ ಎಲ್ ಸಿ ಕೇಸಸ್ ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ವಾ ತಮ್ಮಲ್ಲಿ?
ಇಲ್ಲ ಸರ್, ಅದೇ ಮೇಯ್ನ್, ಅದೇ ಅದೇ ಕೇಸಸ್ ಇರುತ್ತೆ ನಮ್ಮದು.
ಅದೇ ಕೇಸಸ್ ಇರೋದು ತಮ್ಮ ಎಸ್ ಬಿ ಐ ಕಡೆಯಿಂದ.
ಹಾಂ ಹಾಂ,
ಬೇರೆ ಬ್ಯಾಂಕ್ಸ್ ಯಾವುದೂ ಬಂದಿಲ್ಲ ಈಗ.
ಬೇರೆ ಯಾರಿಲ್ಲ. ಹಾಂ, ಓಕೆ.
ಸರಿ ಸರ್. ಮತ್ತು ಇವ್ರದ್ದು ಪಿಂಚಣಿ ಅದಾಲತ್
ಪಿಂಚಣಿ ಅದಾಲತ್.
ಹೌದು ಸರ್.
ಈ ಹಾಂ, ಬರ್ತ್ ಆ್ಯಂಡ್ ಡೆತ್ ಬರ್ತದ್ದು ನಾವು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಯಾರು ಸಿಂಗಲ್ ಬರ್ತ್ ಸರ್ಟಿಫಿಕೇಟ್ಸ್ ಅದನ್ನು ಸ್ವಲ್ಪ ಇದು ಮಾಡಿ.
ಸರಿ ಸರಿ.
ಆಮೇಲೆ ಆಧಾರ್ ಕಾರ್ಡ್ ಕೇಳಿದ್ವಿ ಲಾಸ್ಟ್ ಟೈಮ್, ಏನೇನು
ಒಂದಷ್ಟು ಕೊಟ್ಟಿದ್ದೀವಿ ಸರ್. ಇಲ್ಲಿಂದ ಬಂದಿದ್ದನ್ನು ಅವ್ರು ಕೊಟ್ಟು ತೊಗೊಂಡಿದ್ದಾರೆ ಸರ್ ಕೆಲವರು. ಇನ್ನೊಂದಷ್ಟು ಇದು ಮಾಡಿ
ಮಾಡಿಸ್ಕೊಡ್ತಾರಾ? ಮತ್ತು ಇನ್ನೇ ಇನ್ನೇನಾದರೂ ಡಾಕ್ಯುಮೆಂಟೇಶನ್ಸ್ ಏನಾದರೂ ಬೇಕಾಗತ್ತಾ ತಮಗೆ?
ತಲುಪಿಸ್ ತಲುಪಿಸಿ. ಡಾಕ್ಯುಮೆಂಟೇಶನ್
ಯಾಕೆಂದರೆ ಲಾಸ್ಟ್ ಟೈಮು ಕೆಲವರು ಇದು ಡಿಸಬಿಲಿಟಿ ಸರ್ಟಿಫಿಕೇಟ್ಸ್ಗೆ ಒಂದು ಕ್ಯಾಂಪ್ ಮಾಡಿ ಅಂತ ಹೇಳಿದರು.
ಸರ್, ಮಾಡ್ತಾ ಇದ್ದೀವಿ ಸರ್, ಮಾಡ್ತಾ ಇದ್ದೀವಿ ಸರ್.
ಮಾಡ್ತಾ ಇದ್ರಾ? ನಾವು ಇಲ್ಲಿ ಮಾಡೋಣ ಅಂತಿದ್ದೀವಿ.
ಹೌದು ಸರ್.
ಆದರೆ ಸ್ವಲ್ಪ ದೊಡ್ಡವರು, ಸ್ವಲ್ಪ ವಯಸ್ಸಲ್ಲಿ ಜಾಸ್ತಿ ಆಗಿರೋರಿಗೆ ನಾವೇನು ತಾವೇನು ಮಾಡೋಕ್ಕಾಗಲ್ಲ.
ಸರ್, ಎಸ್ ಎಸ್ ಎಲ್ ಸಿವರೆಗೂ ನಮ್ಮ ಕಂಟ್ರೋಲಲ್ಲೇ ಇದೆ Sir after S S L C.
ಹೌದು, ಆ ಲಿಸ್ಟಲ್ಲಿ ನಾನು ನೋಡಿದೆ ಮೊನ್ನೆ, ಸುಮಾರು ಜನ ಅಬೌಟ್ ಟ್ವೆಂಟಿ ಫೈವ್ ಇಯರ್ಸ್ ಅವ್ರು ಸುಮಾರು ಜನ ಇದ್ದಾರೆ.
ಹ್ಞೂ ಹೌದು ಸರ್.
ಈಗ ಮ ಅವ್ರನ್ನ ಮನೆಯಿಂದ ಎತ್ಕೊಂಬರೋದಕ್ಕೂ ಆಗೋದಿಲ್ಲ.
ಹೌದು
ಆಮೇಲೆ ಅವ್ರಿಗೆ ಕಾರ್ಡ್ಸ್ ಯಾರಿಗೂ ಇಲ್ಲವೇ ಇಲ್ಲ.
ಹೌದು.
ಸೊ ಅದಕ್ಕೆ ಇಲ್ಲೇ ಮಾಡೋಣ. ನಾನು ಒಂದು ಅರೇಂಜ್ಮೆಂಟ್ಸ್ ಮಾಡಿ ಇದು ಮಾಡ್ತೀನಿ. ತಮ್ಮ ಕೋಆಪ್ರೇಷನು ಬೇಕಾಗತ್ತೆ.
ಸರಿ ಸರ್, ನಮ್ಮಲ್ಲಿ ಐದು ಜನ ಅವರು ಅದಕ್ಕೋಸ್ಕರನೇ ವಿಂಗ್ ಇದೆ ಸರ್, I ಆರ್ ಟಿಸ್ ಅಂತ ಇದನ್ನು ಮಾಡ್ತೀವಿ
ಹಾಂ ಹ್ಞೂ ಆಮೇಲೆ ಇವರು ಟೀಚರ್ಸ್ನ ಸಪ್ರೇಟಾಗಿ ಬ ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಇಬ್ಬರೇ ಟೀಚರ್ಸ್ ಇರೋದು ಅಂತ ಹೇಳ್ತಾ ಇದ್ರು ಅಲ್ವಾ, ಡಿಸಬಿಲಿಟಿ ಇರೋಂಥವ್ರಿಗೆ.
ಸರ್. ನಾವು ಈಗ ಕೆಲವ್ರದ್ದು ಅದು ಬೇಕಾದ್ರೆ ನಾನು ಸಂಜೆ ಒಳಗಡೆ ನಿಮ್ಗೆ ತಲುಪಿಸ್ತೀನಿ. ನಮ್ಮಲ್ಲಿ ಏನಂದರೆ ಶ ಅದಕ್ಕೆ ಸಪ್ರೇಟ್ ಒಂದು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಕಲ್ಲೇಗೇಟಲ್ಲಿ ಒಂದು ಇದೇ ಇದೆ, ಅಲ್ಲಿ ಬಂದು ಇದನ್ನು ಮಾಡ್ತಾರೆ.
ಹ್ಞೂ
ಬಟ್ ಅವರೇನು ಪರ್ಮನೆಂಟ್ ಟೀಚರ್ಸ್ ಅಲ್ಲ, ನಾವು ತಗೊಂಡು ಮಾಡಿಸ್ತಾ ಇದ್ದೀವಿ. ಐದು ಜನ ನಮ್ಮ ಗೌರ್ಮೆಂಟ್ ಟೀಚರ್ಸೇ I R ಟಿಸ್ ಅಂತ ಅವ್ರು ಟ್ರೈನಿಂಗ್ ಆಗಿದೆ, ಅವರು ಇದನ್ನು ಕೊಡ್ತಾ ಇದ್ದಾರೆ ಸರ್ ಅವರು.
ಈಗ ಪ್ರಾಬ್ಲಮ್ ಏನಾಗುತ್ತೆ ಗೊತ್ತಾ sir, mentally mentally disabled, mentally challenged, physically disabled, physically challenged.
S,
ನಾನು ಡಿಸೇಬಲ್ಡ್ ಅನ್ನೋದಕ್ಕಿಂತ ಚಾಲೆಂಜ್ಡ್ ಅಂದ್ಬಿಟ್ಟು ನೀವು ತೊಗೊಂಡು ಕ್ಲಾಸಿಫಿಕೇಶನ್ ಮಾಡಿದಾಗ ಈ ಒಂದು ಡಿಸ ಈ ಒಂದು ಚಾಲೆಂಜ್ಡ್ ಪರ್ಸನ್ಸ್ಗೆ ಕೆಲವೊಬ್ಬರಿಗೆ ಸ್ವಲ್ಪ ದೊಡ್ಡವರಾದ್ಮೇಲೆ ಏಜ್ ಸ್ವಲ್ಪ ಇದಾಗ್ತಾ ಇದ್ದಂಗೆ ಅವರು ಅವರು ಸ್ಟೇ ಅವ್ರಿಗೆ ಅವರ ಥಿಂಕಿಂಗ್ ಲೆವೆಲು, ಇಂಟೆಲಿಜೆನ್ಸ್ ಲೆವೆಲ್ ಎಲ್ಲ ಗ್ರೋತ್ ಆಗುತ್ತೆ, ನಾರ್ಮಲ್ ಪರ್ಸನ್ಸ್ ಥರ ಬರುತ್ತೆ.
ಚೇಂಜ್. ಹೌದು
ಆದರೆ ಸಣ್ಣ ವಯಸ್ಸಲ್ಲಿದ್ದಾಗ ಅವ್ರಿಗೆ ಎಜುಕೇಷನ್, ಸ್ಪೆಷಲ್ ಎಜುಕೇಷನ್ ಕೊಡದೇ ಇದ್ದರೆ ಅವ್ರೇನು ಕಲಿಯೋದಿಲ್ಲ.
ಹೌದು ಸರ್.
ಸೊ ದೊಡ್ಡವರಾದ್ಮೇಲೆ ಅವ್ರು ಅದನ್ನು ಎಜುಕೇಷನ್, ಲ್ಯಾಕ್ ಆಫ್ ಎಜುಕೇಷನ್ ಅವ್ರಿಗೆ ತುಂಬ ತೊಂದರೆ ಆಗುತ್ತೆ.
ಹೌದು
ಸೊ ಅವ್ರಿಗೆ ನಾವು ಪರ್ಮನೆಂಟ್ ಟೀಚರ್ಸ್ನ ನಾವು ಇಡದೇ ಇದ್ವಿ ಅಂದರೆ, ಯಾಕೆಂದರೆ ಅವ್ರಿಗೆ ನಾವು ಹೆಚ್ಚಿಗೆ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ.
ಹೌದು
ನಾರ್ಮಲ್ ಪರ್ಸನ್ಸ್, ನಾರ್ಮಲ್ ಸ್ಟೂಡೆಂಟ್ಸ್ಗೆ ಹೆಚ್ಚಿನ ಟೈಮ್ ಅವ್ರ ಮೇಲೆ ಸ್ಪೆಂಡ್ ಮಾಡಬೇಕಾಗತ್ತೆ. ಟೀಚರ್ಸ್ ಬೇಕಾಗ್ತಾರೆ. ಅದೊಂದು ಏನು ಸ್ಟೆಪ್ಸ್ ತೊಗೊಂಡಿದ್ದಾರೆ ಅಂತ ನೆಕ್ಸ್ಟ್ ಟೈಮ್ ಒಂದು ಸ್ವಲ್ಪ ನಮಗೆ ಹೇಳಿ.
ಸರಿ ಸರ್, thank you sir.
ಹ್ಞೂ ಆಮೇಲೆ ಪೊಲೀಸವರು ಸಮನ್ಸು ಒಂದು ಸ್ವಲ್ಪ ಫಾಸ್ಟಾಗಿ ಜಾರಿ ಮಾಡಬೇಕು. ಈಗ ನಮಗೆ ಅದು ಸುಮಾರು ಜನ ಬಂದು ಇಲ್ಲಿ ಅದಾಲತ್ತಲ್ಲಿ ನಮಗೆ ಎಲ್ಲ ಸೆಟಲ್ಮೆಂಟ್ ಆಗ್ತಾ ಇದೆ, ಬಟ್ ಸಮನ್ಸ್ ಜಾರಿ ಆಗ್ತಾ ಇಲ್ಲ ಅಂತ ಅನ್ನೋದು ಒಂದು ಇದೆ. ಅದೊಂದು ಸ್ವಲ್ಪ ಫಾಸ್ಟಾಗಿ ಜಾರಿ ಮಾಡಬೇಕು ಅದನ್ನು. ಆಮೇಲೆ ಲೋ ಆಮೇಲೆ lokadalat ಕೂಡ ಸುಮಾರು ಒನ್ ಹಾಂ ಒನ್ ತರ್ಟಿ ಏಯ್ಟ್ ಕೇಸಸ್ಸಲ್ಲೂ ಅಷ್ಟೇ ನಾವು ಏನು ಸಮನ್ಸು ಮತ್ತು lokadalat ನೋಟಿಸ್ಗಳು ಇಶ್ಯೂ ಮಾಡ್ತೀವಿ, ಅದೆಲ್ಲ ತಾವು ಜಾರಿ ಮಾಡಬೇಕಾಗುತ್ತೆ.
ವಾರಂಟ್ಸು ಮಾಡ್ತಾನೆ.
ಹಾಂ, ಆಮೇಲೆ ಪೊಲೀಸ್ ಸ್ಟೇಷನ್ ಅವ್ರಿಗೆ ನಾವು ಸೈಬರ್ ಅರೆಸ್ಟ್ ಬಗ್ಗೆ, ಈಗ ಡಿಜಿಟಲ್ ಅರೆಸ್ಟ್ ಅಂತ ಏನು ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ನಾವು ಪ್ರೋಗ್ರಾಮ್ಸ್ ಮಾಡೋಕ್ಕೆ ಹೇಳಿದ್ದೀನಿ. ನಾಲ್ಕು ಒಂದು ಸ್ಟೇಷನಿಂದ ನಾಲ್ಕು ನಾಲ್ಕು ಪ್ರೋಗ್ರಾಮ್ಸ್ ಮಾಡೋಕ್ಕೆ ಹೇಳಿದ್ದೀನಿ.
ಕಳಿಸಿದ್ದೀವಿ, ಲೆಟ್ರನ್ನು ಕಳಿಸಿದ್ದೀವಿ.
ಲೆಟ್ರು ಕಳಿಸಿದ್ದೀವಿ ಈಗಾಗಲೇ. ನಮ್ಮ ನಮ್ಮ ಈ ಮಂತ್ ಒಳಗಡೆ ಮಾಡಬೇಕು ನೀವು. ರೀಸನ್ ಏನು ಅಂತಂದರೆ, ಈಗ ಡಿಜಿಟಲ್ ಅರೆಸ್ಟು ಭಾಳ ಒಂಥರ ಅದೊಂದು ಎಪಿಡೆಮಿಕ್ ಆಗ್ತಾ ಇದೆ. ಸುಮಾರು ಜನ ವಯಸ್ಸಾಗಿರೋರಿಗೆ ಎಲ್ರಿಗೂ ತೊಂದರೆ ಆಗ್ತಾ ಇದೆ. ಅದ್ರ ಬಗ್ಗೆ ಮನವರಿಕೆ ಇರಬೇಕು. ಮತ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನು ಅಂತಂದರೆ, ಅದರಿಂದ ಹೇಗೆ ಬಚಾವಾಗಬೇಕು ಅನ್ನೋದು ಬೇಕಾಗತ್ತೆ. ನಾವು ಒಂದು ಕಡೆ ಮೊಬೈಲನ್ನು ಹ್ಯಾಕ್ ಮಾಡ್ತಾರೆ, ಒಂದು ಕಡೆ ಡಿಜಿಟಲ್ ಆಗಿ ಅರೆಸ್ಟ್ ಮಾಡ್ತಾರೆ, ಇನ್ನೊಂದು ಕಡೆ ನಮ್ಮ ಪ ಒ ಟಿ ಪಿಗಳು, ಪಾಸ್ವರ್ಡ್ಗಳು ಎಲ್ಲನೂ ಅವ್ರು ತೊಗೊತಾರೆ. ಅದನ್ನು ಪ್ರತಿಯೊಂದನ್ನು ಯಾವ ರೀತಿ ನಾವು ಸೇಫ್ ಗಾರ್ಡ್ ಮಾಡಬೇಕು, ಪೊಲೀಸವ್ರು ಏನು ಮಾಡ್ತಾರೆ, ಬೇರೆ ಪೊಲೀಸವ್ರ ಥರ ಆ್ಯಕ್ಟ್ ಮಾಡೋರು ಏನು ಮಾಡ್ತಾರೆ, ಇವನ್ನೆಲ್ಲನೂ ನೀವು ಅವೇರ್ನೆಸ್ ಕೊಡದೇ ಇದ್ದರೆ ಪಬ್ಲಿಕ್ಕಿಗೆ ಗೊತ್ತಾಗೋದಿಲ್ಲ ಅದು. ಸೊ ಅದಕ್ಕೆ ಅದನ್ನು ಕೊಟ್ಟಿದ್ದೀನಿ. ನಮ್ಮ ಕಡೆಯಿಂದ ನಾಲ್ಕು ನಾಲ್ಕು ಪ್ರೋಗ್ರಾಮ್ ಪರ್ ಸ್ಟೇಷನಿಂದ ಪ್ರತಿ ತಿಂಗಳು ಮಾಡಬೇಕು ಅಂತಂದ್ಬಿಟ್ಟು ನಾವೊಂದು ಇದು ಮಾಡ್ಕೊಂಡಿದ್ದೀವಿ. ಯಾಕೆ ಅಂತಂದರೆ, ನಾವು ಪೆನಿಟ್ರೇಟ್ ಆಗದಿರೋ ಇದ್ವಿ ಅಂದರೆ, ಜನರಿಗೆ ಇದ್ರದ್ದು ನಾಲೆಜನ್ನ ನಾವು ಕೊಡದೇ ಇದ್ವಿ ಅಂದರೆ ನಾವು ಇದನ್ನು ತಡೆಯೋದಕ್ಕಾಗೋದಿಲ್ಲ. ಮೆಜಾರಿಟಿ ಆಫ್ the ಕ್ರೈಮ್ಸ್ನ ಕ್ರೈಮ್ಸಲ್ಲಿ ನನಗೆ ಗೊತ್ತಿದ್ದಂಗೆ ಸೆನ್ ಪೊಲೀಸ್ ಸ್ಟೇಷನ್ಸಲ್ಲಿ ಚಾರ್ಜ್ ಶೀಟ್ ಹಾಕೋ ರೇಟ್ ತುಂಬ ಕಡಿಮೆ ಇದೆ ಈಗ. ತುಂಬ ಅಂದರೆ ತುಂಬ ನೆಗ್ಲಿಜಿಬಲ್, ಆರೋಪಿಗಳು ಸಿಗ್ತಾನೆ ಇಲ್ಲ ಈಗ. ಈ ಥರ ಇರೋ ಸಂದರ್ಭದಲ್ಲಿ ಅವೇರ್ನೆಸ್ ಇತ್ತು ಅಂತಂದರೆ ನಾವು ಒಂದಷ್ಟು ನಮ್ಮ ಜನರದ್ದು ಎಕನಾಮಿಕ್ ಇದನ್ನು ನಾವು ಸೇಫ್ ಗಾರ್ಡ್ ಮಾಡ್ಬೋದು. ಇಲ್ಲ ಅಂತಂದರೆ ಇವತ್ತು ಎಲ್ಲನೂ ಯು ಪಿ ಐ ಟ್ರಾನ್ಸಾಕ್ಷನ್ಸೇ ಮಾಡ್ತಾಯಿದ್ದೀವಿ, ಎಲ್ಲಾರ್ದು ಬ್ಯಾಂಕ್ ಅಕೌಂಟಿಗೆ ಯು ಪಿ ಐನು ಲಿಂಕ್ ಆಗುತ್ತೆ, ಎಲ್ಲ ಲಿಂಕ್ ಆಗುತ್ತೆ. ಒಂದು ಸಲ ಅವ್ರು ಯಾರಾದರೂ ಈ ಥರ ಸೈಬರ್ ಅರೆಸ್ಟ್, ಡಿಜಿಟಲ್ ಅರೆಸ್ಟ್ ಇವೆಲ್ಲ ಮಾಡಿದ್ರೆ ನಾವು ತುಂಬ ಸಫರ್ ಆಗಬೇಕಾಗತ್ತೆ ಸುಮಾರು ಜನ. ಸೊ ಅದೊಂದು ಪ್ರೋಗ್ರಾಮ್ಸ್ನ ಆರ್ಗನೈಸ್ ಮಾಡಿ, ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡೋದು ಮಾಡಿದ್ದಾದಮೇಲೆ ಅಥವಾ ಮಾಡೋ ಸಂದರ್ಭದಲ್ಲಿ ಏನೇನು ಹೇಳ್ತೀರಾ ಅಂತ ಅನ್ನೋದು ಒಂದು
Key points.
ಒಂದು ಕೀ ಪಾಯಿಂಟ್ಸನ್ನು ನಮಗೂ ಒಂದು ನಮ್ಮ ಜೊತೆ ಶೇರ್ ಮಾಡಿ, ನಾವೇನಾದರೂ ಇನ್ಪುಟ್ಸ್ ಇದ್ದರೆ ಅದರೊಳಗೆ ನಾವು ಚೇಂಜ್ ಮಾಡಿಕೊಡ್ತೀವಿ ಅದನ್ನು. ಸರಿ.
K S R T C ಟಿಕೆಟ್ಸಲ್ಲಿ
ಹಾಂ, K S R T C ticket, K S R T C ಅವ್ರ ಮಧ್ಯೆ ಯಾರಾ? ಹಾಂ, K S R T C ಟಿಕೆಟ್ಸಲ್ಲಿ ನಮಗೆ lokadalat ಬಗ್ಗೆ ಒಂದು ಇದು ಮಾಡಬೇಕಾಗತ್ತೆ, ಅದೊಂದು ಮಾಡಿ. ಆಮೇಲೆ
ಅದೆರಡೂ ಮುಖೇನ ನಾವು ಮಾಹಿತಿನ ಕೊಡ್ತೀವಿ ಸರ್.
ಹಾಂ, ನಮ್ಮ ಇಲ್ಲಿ ಪ್ರಾಬ್ಲಮ್ ಪ್ರಾಬ್ಲಮ್ಮು ಅದೇ ಆಗ್ತಾ ಇರೋದು.
ಹಾಂ ಸರ್.
ಈಗ ನಮಗೆ lokadalat ಇದರಲ್ಲಿ ಸುಮಾರು ಜನರಿಗೆ ಈ ಥರ ಕೇಸ್ಗಳನ್ನ ಡಿಸ್ಪೋಸಲ್ ಇಲ್ಲಿ ಮಾಡಿಸ್ಕೊಬೋದು ಲೋಕ್ ಅದಾಲತ್ತಲ್ಲಿ ಅಂತ ಅನ್ನೋದು ಅವ್ರಿಗೆ ಐಡಿಯಾ ಇರೋದಿಲ್ಲ.
ಸರಿ ಸರ್.
ತಾವು ತಮ್ಮ ಕೋಆಪ್ರೇಷನ್ ನಮ್ಗೆ ಬೇಕಾಗತ್ತೆ.
ಮಾಡಿ
ಬ್ಯಾಂಕ್ ಲೋನ್ಸ್ನವೇ ಫ್ರೀ ಲಿಟಿಗೇಷನ್ ಜಾಸ್ತಿ ಇರುತ್ತೆ.
ಮಾಡ್ತೀವಿ ಸರ್. ಎಲ್ಲದನ್ನು ನೋಟಿಸ್ ಬೋರ್ಡಲ್ಲೂ ಕೂಡ ಹಾಕಿಸ್ತೀವಿ ಸರ್.
ಹ್ಞೂ, ಅದೊಂದು ಮಾಡಿಸಿ.
ಓಕೆ ಸರ್. ಮಾಡಿ ಮಾಡಿ.
ಆಮೇಲೆ ನಮ್ಮಲ್ಲಿ ನಾವು ಪ್ರೋಗ್ರಾಮ್ಸ್ ಈಗ ಮಾಡ್ತಾ ಇದ್ದೀವಿ, ನಾವು ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ.
ಹಾಂ ಸರ್. Okay sir.
ಈ ತಿಂಗಳು ಮೂವತ್ತು ಪ್ರೋಗ್ರಾಮ್ಗಳನ್ನ ನಾವು ಮಾಡ್ತಾ ಇದ್ದೀವಿ, ಎಲ್ಲ ಪಂಚಾಯತಿ ಲೆವೆಲಲ್ಲೂ ನಾವು ಮಾಡ್ತಾ ಇದ್ದೀವಿ.
Okay
so ತಮ್ಮ ಕಡೆಯಿಂದ ನಮಗೆ ಕೋಆಪ್ರೇಷನು ಬೇಕಾಗತ್ತೆ.
okay okay
ಆಮೇಲೆ ಈ ಪ್ರೋಗ್ರಾಮ್ಸ್ಗಳಲ್ಲಿ ನಮ್ಮ ಮೇಯ್ನ್ ಉದ್ದೇಶ ಏನು ಅಂತಂದರೆ, ಪ್ರತಿಯೊಂದು ಪ್ರೋಗ್ರಾಮಲ್ಲೂ ನಾವು ಒಂದೊಂದು ಟಾಪಿಕ್ನ ಲೀಗಲ್ ಅವೇರ್ನೆಸ್ ಕೊಡೋದಕ್ಕೆ.
okay sir.
ಈಗ ಉದಾಹರಣೆಗೆ ನಾನು ಪೊಲೀಸ್ ಅವ್ರಿಗೆ ಹೇಳಿದೆ, Cyber digital arrest ಬಗ್ಗೆ ಹೇಳಿದೆ.
ಹಾಂ sir.
ಸೊ Similar ಆಗಿ ನಾವು ಸಿವಿಲ್ ರೈಟ್ಸು, ಯಜ್ಞ ಅವ್ರದ್ದು ಏನೇನು ಸಕ್ಸೆಷನ್ ರೈಟ್ಸ್ ಏನೇನಿರುತ್ತೆ, ಸಿವಿಲ್ ರೈಟ್ಸ್ ಏನೇನಿರುತ್ತೆ, ಇನ್ನು ಉಳಿದಿರೋ ಕ್ರಿಮಿನಲ್ ಕೇಸಸ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಪ್ರತಿಯೊಂದು ಇದ್ರ ಬಗ್ಗೆನೂ ನಾವು ಅವ್ರಿಗೆ ಅವೇರ್ನೆಸ್ ಇದ್ರ ಬಗ್ಗೆ ನಾವು ಇದು ಮಾಡೋಣ ಅಂತಿದ್ವಿ.
Okay sir. ಹಾಂ
ಅದೇ ರೀತಿಯಾಗಿ ಕೋಆಪ್ರೇಷನ್ಸ್ ತಮ್ಗೆ ಬೇಕಾಗುತ್ತೆ.
ಕೋಆಪ್ರೇಟ್ ಮಾಡ್ತೀವಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.